ಈ ಮಾಟಗಾತಿ ನಿಮಗೇನಾರ ಮಾಡಿಸಿ ಆಕಿ ಮಗಳನ್ನ ನಿಮಗ ಗಂಟ್ ಹಾಕಿ ನನ್ನ ಮಕ್ಕಳನ್ನ ಸಾಯಿಸ್ತಾಳ್ರಿ. ಈಕಿನ ಹೆಂಗರ ಮಾಡಿ ಮನಿ ಬಿಟ್ಟು ಓಡಿಸ್ಬೇಕ ಅಂದ್ರ ನೀವು ಮಕ್ಕಳು ಖುಷಿಯಾಗಿರೋದು. ಆದ್ರ ಈಕಿ ಕೊಳ್ಳಾಗಿರು ಈ ತಾಯ್ತ ನನ್ನ ಅವಳ ಹತ್ರ ಹೋಗಾಕ ಬಿಡವಲ್ದ. ಇರ್ಲಿ, ಎಷ್ಟು ದಿನ ಕಾಯ್ತೈತಿ ನೋಡ್ತೇನಿ. ಒಂದಿಲ್ದ ಒಂದ್ ದಿನ ನನ್ನ ಕೈಯಾಗ ನೀನು ಸಾವು.
ಹುಡುಗಿ ತಯಾರದಾಳ್ರಿ, ಕರೀನ್ರಿ.
ಅಲ್ಲ ತಮ್ಮ, ಹುಡುಗಿ ನೋಡಾಕ ಯಾವತ್ತಾತಿಲ್ ಕುಂತು ಹಾ ಮತ್ತ ಕರೀನನ್ರಿ ಅಂತ ಮ್ಯಾಲೆ ಬೇರೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಾಕ್ ಕುಂತಿದಿ. ಬಡಾನ ಕಳಸನ್ನ ನೋಡಿ ಹೊಕ್ಕೇವಿ.
ಹ್ಞೂನ್ರಿ, ಹುಡುಗಿ ಕರ್ಕೊಂಬರ್ರಿ.
ಈಕಿನರಿ ನಮ್ ಹಿರೇ ಮಗಳು ಮಲ್ಲವ್ವ. ನೋಡಾಕ ಈ ಹುಡುಗಿ ಬಾ ಚಂದ ಐತಿ. ಎಲ್ಲೇ ನಮ್ಮ ರಾಜನಗೌಡ ಹ್ಞೂ ಅಂತಾನ ಏನ?
ನನ್ನ ಹಣೆ ಬರ ಯಾಕೆ ದೇವ್ರು ಹಿಂಗ್ ಬರದ್ನೋ ಗೊತ್ತಿಲ್ಲ. ಒಲ್ಲದ ಮನಸ್ಲಿ ನಾನು ಕನ್ಯೆ ನೋಡಕ್ ಬರ್ಬೇಕಾಗೈತಿ. ನನ್ನ ಮಕ್ಕಳ ಭವಿಷ್ಯ ಸಂಬಂಧ ನಾನು ಇಲ್ಲಿವರೆಗೂ ಬಂದೇನಿ. ಆದ್ರ ನನ್ನ ಹೆಂಡತಿ ಬಿಟ್ಟು ಇನ್ನೊಂದು ಹುಡುಗಿ ನೋಡಾಕ ನನ್ನ ಕೈಯಾಗಿಂದ ಸಾಧ್ಯ ಇಲ್ಲ. ನನ್ನ ಲಕ್ಷ್ಮಿನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದೆ. ಆ ಪ್ರೀತಿ ಹೆಚ್ಚಾಗಿ ದೇವ್ರ ಮನಸ್ಸಿಗೆ ಬರ್ಲಿಲ್ಲೋ ಏನೋ. ನನ್ನ ಲಕ್ಷ್ಮಿನ ನನ್ನಿಂದ ಕಿತ್ಕೊಂಡ್ಬಿಟ್ಟ. ಎರಡನೇ ಮದ್ವೆ ಏನೋ ಆಗಾಕ ನಿರ್ಧಾರ ಮಾಡೀನಿ. ಆದ್ರ ನಾನು ಅವಳಿಗೆ ಒಳ್ಳೆ ಗಂಡ ಆಗಿ ಇರ್ತೇನೋ ಇಲ್ಲೋ ಅದು ಗೊತ್ತಿಲ್ಲ. ನನಗೊಮ್ಮೆ ಮನಸ್ತತಿ ನನಗ್ ನಾನು ಮೋಸ ಮಾಡಾಕತ್ತೀನಿ, ಜೊತೆಗೆ ನಾನು ಮದ್ವೆ ಆಗೋ ಹುಡುಗಿಗೂ ಮೋಸ ಮಾಡಾಕತ್ತೀನೋ ಏನೋ ಅಂತ.
ರೀ ಯಾಕೆ ಹಿಂಗ್ ಕುಂತೀರಿ ಮಂಕ ಬಡ್ದವ್ರಂಗ? ನೋಡ್ರಿ, ಹುಡುಗಿ ಬಾ ಚಂದದಾಳ. ನಿಮಗೂ ಆಕಿಗೂ ಜೋಡಿ ಚಂದ ಇರ್ತೈತಿ. ಅಷ್ಟ ಅಲ್ರಿ, ನಮ್ಮ ಮಕ್ಕಳಿಗೆ ಒಳ್ಳೆ ತಾಯಿ ಆಗ್ತಾಳ ರೀ. ತಲೆ ಎತ್ತಿ ಆ ಹುಡುಗಿ ನೋಡ್ರಿ. ರಾಜನಗೌಡ,
ಹ್ಞೂ ಅತ್ತಿ.
ರಾಜನಗೌಡ, ಹುಡುಗಿ ನೋಡಕ್ ಬಂದಿದ್ದ ನಿನಗ ತಲೆ ತಳಗಿಟ್ಕೊಂಡ್ ಕುಂತ್ರ ಏನ್ ಅರ್ಥ?
ಅತ್ತಿ ನೀನ ನೋಡು.
ಅಯ್ಯ ಹುಡುಗ, ಮಾಡ್ಕೊಳವ ನೀನ, ನಂದೇನೈತಿ?
ಹ್ಞೂ ಅತ್ತಿ.
ಅಪ್ಪಾಜಿ, ಈ ಅವ್ವ ಭಾರಿ ಚಲೋ ಅದಾಳ, ಈಕಿನ ನಮ್ಮ ಅವ್ವನ್ ಮಾಡ. ಹೌದ್ರಿ, ನಮ್ಮ ಮನಿಗೆ ತಕ್ಕ ಸಸಿ ಈಕಿ ಹಾಕಾಳ. ತಡಿ ಮಾಡ್ತೇನಿ. ಓಂ.
ಯಜಮಾನ್ರ ಓರಿ.
ಮನಸ್ಸಿಗೆ ಬಂದಿಲ್ಲ ಅಂತ ಹೇಳು.
ನನಗ ನಿಮ್ ಮಗಳು ಮನ್ಸಿಗೆ ಬಂದಾಳ್ರಿ. ನೀವು ಹ್ಞೂ ಅಂದ್ರ ಇನ್ ಹದಿನೈದು ದಿನದಾಗ ಮದ್ವೆ ಇಟ್ಕೊಳ್ಳೋನು. ಬಹಳ ಸಂತೋಷ, ನಮಗೂ ನಿಮ್ ಸಂಬಂಧ ಒಪ್ಪಿಗೆ ಐತಿ.
ರಾಜನಗೌಡ, ಒಮ್ಮಿಕ್ಲೆ ಹಿಂಗ ಒಪ್ಪಿಗೆ ಕೊಡಬಾರ್ದಿತ್ತ. ಹುಡುಗಿ ಹೆಂಗದಾಳೋ ಏನೋ, ಮೈ ಮೇಲೆ ಏನ್ರ ಕಲಿ ಐತೋ ಏನೋ, ಕೈಯಾಗಿನ ಗೆರಿ ಎಲ್ಲಾನು ನೋಡಿ ಒಪ್ಪಿಗೆ ಕೊಡ್ಬೇಕಾಗಿತ್ತ.
ಅತ್ತಿ, ಹುಡುಗಿ ನೋಡಿದ್ರ ಗುರ್ತಾಕತಿ, ಬಹಳ ಸಂಸ್ಕಾರವಂತಿದಾಳ. ಜೊತೆಗೆ ನನ್ನ ಮಕ್ಕಳಿಗೆ ಒಳ್ಳೆ ತಾಯಿ ಆಕಳ. ಎಲ್ಲಾ ವಿಚಾರ ಮಾಡಿ ನಾನು ಒಪ್ಪಿಗೆ ಕೊಟ್ಟಿದ್ದು.
ಅಲ್ಲ ರಾಜನಗೌಡ, ನಾ ಹೇಳೋದೇನಂದ್ರ,
ಅತ್ತಿ, ನಾ ಒಪ್ಪಿಗೆ ಕೊಟ್ಟಿಂದ ಮುಗೀತು. ಯಾರು ಹ್ಞೂ ಅನ್ಲಿ ಬಲ್ಲ ಅನ್ಲಿ, ನನ್ನ ನಿರ್ಧಾರ ಕಡೆ ನಿರ್ಧಾರ. ನನಗ ಈ ಹುಡುಗಿ ಒಪ್ಪಿಗೆ ಅದಾಳ.
ಛೇ, ಯಾವ್ದಾಗ್ಬಾರ್ದಿತ್ತು ಅನ್ಕೊಂಡಿದ್ನೋ ಅದೇ ಆಗೋತು. ನಾ ಹಿಂಗಂತೇನಂತ ಹೇಳಿ ದಯವಿಟ್ಟು ಬೇಜಾರ್ ಮಾಡ್ಕೋಬೇಡ್ರಿ. ನಾವು ನಿಮ್ಮಷ್ಟ ಅನುಕೂಲಸ್ಥರಲ್ಲ. ಹದಿನೈದು ದಿನದಾಗ ಮದ್ವಿ ಮಾಡ್ಬೇಕಂದ್ರ ನಮಗೂ ಅಷ್ಟು ಕೂಡ್ತತೆ ಇಲ್ಲೋ.
ಹಾಕ್ಲಿಲ್ಲ ಅಡ್ಡಗಾಲ ಅನ್ಕೊಂಡೆ, ಹಾಕೇ ಬಿಟ್ಲ ಚೆನ್ನವ್ವ. ಅನುಕೂಲಸ್ತ್ರಿಲ್ಲಂತ ತುಸು ಆಸ್ತಿ ಐತೆ. ಆ ಇವ ನೋಡಿದ್ರ ಮುದುವ ಈರಿಗೆ ತುಂಬ್ತಾನ, ಈಕಿ ಮಗ ಗೀಡ್ ಮಾಡಿ ಇಡಕಿ. ಈಕಿ ಹೇಳೋ ಮಾತಿಗೆ ಅವರು ಅಯ್ಯೋ ಪಾಪ ನಿಮ್ದು ತೊಂದ್ರೆ ಇದ್ರ ಹುಡುಗಿ ಅಷ್ಟ ಕೊಡ್ರಿ, ಉಳ್ಕಿದೆಲ್ಲ ನಾವ ಮಾಡ್ತೀವಿ ಅಂತ ಅನ್ಬೇಕ. ಅದಕ್ಕ ಈ ಮಾತು ಈಕಿ ಹೇಳಕ್ ಕುಂತಾಳ, ಅದು ನನಗ ಅರ್ಥ ಆಕತಿ.
ಛೇ, ನೀವೇನು ಚಿಂತೆ ಮಾಡ್ಬೇಡ್ರಿ, ಎಲ್ಲಾನು ನಾನ್ ತಯಾರಿ ಮಾಡಿಸ್ತೀನಿ. ನಿಮ್ಮ ಮಗಳನ್ನ ಖುಷಿ ಖುಷಿಯಾಗಿ ನನ್ನ ಮನೆಗೆ ದಾರಿ ಎರೆದು ಕೊಟ್ರೆ ಸಾಕು, ನಿಮ್ಮಿಂದ ಏನು ಬೇಡ. ಅಲ್ಲ, ಹಂಗಂದ್ರ ಹೆಂಗಾಕತಿ? ನೀವು ನಮ್ಮ ಮನಿ ಅಳಿಯ ಅದಿರಿ, ಯಥಾಶಕ್ತಿ ನಿಮ್ಗೆ ಏನಾದ್ರೂ ನಾವು ಬಹಳ ಅಲ್ಲಂದ್ರೂ ಸ್ವಲ್ಪ ಏನಾರ ಮಾಡಬೇಕು ವರೋಪಚಾರ ಅಂತ ಹೇಳಿ. ಅದಕ್ಕ ನನ್ನ ಹೆಂಡತಿ ಹೇಳಿದ್ಲು ನೋಡ್ರಿ, ನಿಮ್ಮ ಮಗಳು ನಮ್ಮ ಮನಿ ಲಕ್ಷ್ಮಿ, ಆಕಿನಂದ ಖುಷಿ ಖುಷಿಯಾಗಿ ಮದ್ವಿ ಮಾಡಿ ಕೊಟ್ರೆ ಸಾಕು, ನಿಮ್ಮಿಂದ ಯಾವ ವರೋಪಚಾರ ನಮಗ್ ಬೇಕಾಗಿಲ್ಲ.
ಹ್ಞೂ ಅಂದ್ಬಿಡು ಮಾರಯ್ಯ, ಮತ್ತ ಮನಸ್ಸು ಬದ್ಲಿ ಮಾಡ್ಕೆಡ್ಯಾರ. ಇಂಥ ಸಂಬಂಧ ಮತ್ತ ಸಿಗಂಗಿಲ್ಲ ಅಂತಾನಿ.
ಹ್ಮ್ ಹ್ಮ್ ಅಳಿಯಂದ್ರ ನಿಮ್ ನಿರ್ಧಾರನ ನಮ್ ನಿರ್ಧಾರ ರೀ. ನಮ್ಮ ಹಿರೇ ಮಗಳ ಮಲ್ಲವನ್ನ ನಿಮಗ್ ಮದ್ವಿ ಮಾಡಿ ಕೊಡಾಕ ನಮ್ಮ ಒಪ್ಪಿಗೆ ಸಂಪೂರ್ಣ ಐತ್ರಿ.
ಅಂತೂ ಇಂತೂ ನಮ್ಮ ಮನಿಗೆ ಅವ್ವ ಬರ್ತಾಳ.
ಪರಮಾತ್ಮ ನಮ್ಮ ಮಲ್ಲವನ್ ಜೀವನ ಸರಿ ಮಾಡಿದೀಪ, ಸಾಕು.
ಚಲೋ ಆತ, ಒಂದ್ ರೂಪಾಯಿ ಖರ್ಚಿಲ್ದಂಗ ಲಗ್ನ ಮಾಡ್ಕೊಂಡ ಹೊಂಟ್ಲ.
ಮಲ್ಲವ್ವ, ತಲಿ ಮ್ಯಾಲ್ ಮಾಡಿ ಒಂದ್ ಸರಿ ಹುಡುಗನ್ನ ನೋಡ್ಬಿಡು.
ಅಯ್ಯ ಸರಿಯಾ ಮೂಳಿ, ನೀ ಅವಲ್ಲಿಂದ ಬಂದಿ. ವರ ನೋಡಿ ಕನ್ಯೆ ಒಪ್ಕೊಂಡನಲ್ಲ, ಮುಗೀತ. ಈಕಿ ನೋಡಿ ಅವನು ಒಪ್ಕೊಳ್ಳೋದಲ್ಲ.
ಒಂದಿಟ್ ಹುಡುಗನ್ ನೋಡಿದ್ರ ಏನಾಕತಿ?
ತಿರ್ಕಪ್ಪ, ಹೊಸ ಹೊಸ ಪದ್ಧತಿ ನಡ್ಸಕ್ ಹೋಗ್ಬೇಡ. ಏನ ವರನ ಯಾರು ಆರ್ಸೋದಿಲ್ಲ. ಕನ್ಯೆ ಒಂದು ಒಪ್ಕೊಂಡ್ ಬಿಟ್ರ ಮುಗೀತ. ವರ ಹೆಂಗರ ಯಾಕಿರ್ಲಿ, ಕರಗರ ಇರ್ಲಿ, ಬೆಳಗರ ಇರ್ಲಿ, ಉದ್ದರ ಇರ್ಲಿ, ಗಿಡ್ಡರ ಇರ್ಲಿ.
ಅಂದ್ರ ಹುಡುಗ ಕರ್ಗದನ ಬೆಳಗದನ ನೋಡೋದ್ ಬೇಡನ?
ಬೆಳಗದನ ಕರಗದನ? ಹ್ಮ್, ಅದೇನೋ ಬಣ್ಣ ತೊಳ್ಕೊಂಡು ಕುಡಿಯೋದೈತನ? ಸುಮ್ಕೊಂದ್ರು, ಎಲ್ಲ ಬಾರದ ಹೊಸ ಪದ್ಧತಿ ಹುಟ್ಸಾಕ್ ಹೋಗ್ಬೇಡ. ಎಣ್ಣ ಹೋಗ್ಲಿ ಬಿಡು, ಅಪ್ಪ ಅವ್ವ ನೋಡಿ ಒಪ್ಕೊಂಡಾರಂದ್ರ ಹುಡುಗ ಚಲೋನ ಇರ್ತಾನ.
ಆತ್ ಬಿಡುವ ಮಲ್ಲವ್ವ, ಏನಾರ ಯಾಕಾಗ್ಲಿ, ನಿನ್ನ ಕಂಕಣ ಬಲ ಕೂಡ್ಬಂತಲ್ಲ ಅಷ್ಟ ಸಾಕ.
ಆ ತಗೊಮಲ್ಲವ, ಒಪ್ಕೊಂಡಾತಲ್ಲ, ಒಳಗ್ ನಡೀನ. ಹ್ಞೂ ಸಣವ.
ತಡಿಯ ಚೆನ್ನವ್ವ, ಮಲ್ಲವ್ವ ಮದ್ವಿ ಮಾಡ್ಕೊಂಡು ಗಂಡನ ಮನಿಗ್ ಹೋದ್ಲಂದ್ರ ನಿಂದು ಓಟು ಮನಿ ಕೆಲ್ಸ ಮಾಡೋದ್ರಾಗ ಗುರ್ತಕತಿ ಬಣ್ಣ. ಚೆನ್ನಿ, ಅವಲಕ್ಕಿ ತಗೊಂಬಂದು ಕೊಡುವನ್ ಮಲ್ಲವ್ಗ.
ಸುಮ್ನಿರ ಮಾರಯ್ಯ, ಮಲ್ಲವನ್ನ ಕಳ್ಸೋದು ಬೇಡ. ಏನ ಇರವದಾಳ, ಎಲ್ಲಾರ್ಗೆ ಅವಲಕ್ಕಿ ಹಾಕಿ ಕೊಡ್ತಾಳ.
ಈರವನ್ನ ಹೊರ ಕಳಿಸ್ಬೇಡ, ಮಲ್ಲವನ ಕೈಯಾಗ ಕೊಟ್ಟು ಕಳಿಸು.
ಸುಮ್ ಕುಂದ್ರ ಮಾರಯ್ಯ, ಮಲ್ಲವನ್ನ ಕಳ್ಸೋದು ಬೇಡ. ಆ ಮುದುಕಿ ಘನ ಚರ್ರಿ ಇದ್ದಂಗೈತಿ, ಮಸಡಿ ಒಂದ್ ಮನಿ ಕರ್ರಗ ಮಾಡ್ಕೊಂಡ್ ಕುಂತಾಳ. ಮಲ್ಲವನ್ ಮಾತಾಡ್ಸಿದ್ಲಂದ್ರ ಇದೇನ ಹುಡುಗಿ ಅಷ್ಟೊಂದು ಚುರುಕಿಲ್ಲ ಅಂದ ಮತ್ತ ಲಗ್ನಕ್ಕ ವಲ್ಯ ಗಿಲ್ಯ ಅಂದ್ಗಿಂದಾರ. ಒಟ್ಟು ಸುಮ್ನಿರು, ಈರವ್ವ ಎಲ್ಲಾರ್ಗೆ ಅವಲಕ್ಕಿ ಹಾಕಿ ಕೊಡ್ತಾಳ.
ಹ್ಮ್, ಆತ್ ತಗೋ. ಹ್ಮ್, ಅಕ್ಕಿ ಸಂಕಟ ಅಕ್ಕಿಗೆ, ಇವನ್ ಸಂಕಟ ಇವಂಗ.
ಹ್ಮ್, ನನ್ನ ಗಂಡನ ಮೈಯಾಗ ಹೋಗಿ ಹುಡುಗಿ ಅಂತೂ ಹೂ ಅನ್ಸಿದೆ, ಆದ್ರ ಈ ಮುದಿವಿ ಇಷ್ಟಕ್ಕ ಸುಮ್ಮನೆ ಕುಂದ್ರಂಗಿಲ್ಲ. ಅಷ್ಟು ಸರಳ ನನ್ನ ಗಂಡನ ಮದುವೆ ಮಾಡಾಕ ಈಕಿ ಬಿಡುದಿಲ್ಲ. ಈಕಿ ಮ್ಯಾಗ ಒಂದ್ ಕಣ್ಣ ಇಟ್ಟಿರ್ಲೇಬೇಕ. ಹಾಳಾದಕಿ ಯಾರ ಹತ್ರ ಹೋಗಿ ಈ ಅಂತ್ರ ಕಟ್ಟಿಸ್ಕೊಂಡ್ ಬಂದಾಳೋ ಏನೋ, ಈಕಿ ಸಮೇತ ನನಗ ಹೋಗಕ್ಕಾಗ್ವಲ್ದ. ಈಕಿ ಮೈಯಾಗಿರೋ ಅಂತ್ರ ಒಂದ್ಸರಿ ಕಿತ್ ಹೋತಂದ್ರ ಈಕಿ ಜೀವ ನನ್ನ ಕೈಯಾಗ.
ಥು, ಗತಿಗೆಟ್ಟ ಮಂತ್ಯಾನದ್ವು. ಅವಲಕ್ಕಿ ಮೇಲೆ ಒಂಚೂರು ದಾಣಿನೂ ಹಾಕಿಲ್ಲ, ಒಂದು ಮೈಸೂರು ಪಾಕರ ಇಲ್ಲ, ಒಂದು ಬಾಳೆಹಣ್ಣರ ಇಲ್ಲ. ಹೋಗಿ ಹೋಗಿ ನಮ್ ರಾಜನಗೌಡ ಈ ಮನಿ ಹುಡುಗಿ ಮದುವೆ ಮಾಡ್ಕೊಳಕತ್ತಾನ. ಇವನ್ ಬುದ್ಧಿಗೆ ಏನ್ ಹೇಳ್ಬೇಕೋ ಏನು. ಛೀ, ಮನೆ ಹಾಳಿ, ನನ್ನ ಗಂಡನ ಬುದ್ಧಿ ಹಂಗಿರ್ಲಿ, ನಿನ್ನ ಕೆಟ್ಟ ಬುದ್ಧಿ ನೋಡ್ಕೊ. ಯಾಕೋ ಯಾಕೋ ನನಗೊಂಥರ ಸಂಕಟ ಸಂಕಟ ಆಗಾಕುಂತತಿ. ನನಗೆ ಈ ತರ ಸಂಕಟ ಆಗುದು ಒಂದು ನನ್ನ ಗಂಡಗೆ ಏನ್ರ ಸಂಕಷ್ಟ ಬಂದಾಗ, ಇಲ್ಲ ನನ್ನ ಮಕ್ಕಳಿಗೆ ಯಾರ ತೊಂದ್ರೆ ಕೊಡೋ ಮುಂದೆ ನನ್ನ ಗಂಡ ಮಗಳು ಇಲ್ಲೇ ಅದಾರ ಅಂದ್ರೆ ಇದ್ರ ಅರ್ಥ ನನ್ನ ಮಗ ಅಭಯ್ಗ ಏನೋ ಸಂಕಷ್ಟ ಆಗೈತಿ, ಅದಕ್ಕ ಈ ತರ ನನಗ ಸಂಕಟ ಆಗಾಕತ್ತೈತಿ. ಎಂತ ಸಂಕಷ್ಟಪ್ಪ, ಇಲ್ಲಿರ್ಲ್ಯೋ ಏನ ನನ್ನ ಮಗನ ಹತ್ರ ಹೋಗ್ಲಿ, ಎಂತ ಸಂಕಷ್ಟ ಬಂತ, ಇನ್ ನನ್ನ ಕೈಲಿ ಆಗೋದಿಲ್ಲ, ನನ್ನ ಮಗನ ಹತ್ರ ನಾ ಹೋಗಬೇಕು. ಎರಡು ವರ್ಷದ ನನ್ನ ಕೂಸು ಏನ್ ಸಂಕಟ ಬಂದೈತೆ ಏನೋ, ಮೊದ್ಲ ನನ್ನ ಮಗನ ಹತ್ರ ಹೋಗ್ತೀನಿ.
ಆತ್ ತಗೋರಿ, ಇನ್ ನಾವ್ ಹೋಗ್ ಬರ್ತೀವಿ. ಆಯ್ತ್ರಿ, ಹೋಗಿ ಬರ್ರಿ. ಮದ್ವಿ ತಾರೀಖ್ ಫಿಕ್ಸ್ ಮಾಡಿ ನಮಗ ಹೇಳ್ ಕಳಸ್ರಿ. ಮದ್ವಿ ತಾರೀಖ ಯಾರ್ದ? ಕನ್ಯೆನ ನೋಡಿಲ್ಲ, ಈ ಯಜಮಾನ ನೋಡಿದ್ರ ಮದ್ವಿ ತಾರೀಕು ಏನಿದೆಲ್ಲ?
ಈ ಕತೆ ಹಿಂಗ ಮುಂದುವರಿತೈತ್ರಿ ಸ್ನೇಹಿತರೆ. ಪ್ಲೀಸ್ ಪ್ಲೀಸ್ ಈ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನೋಡಕತ್ತೀರಿ, ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ನನಗ ಮುಂದಿನ ಕತಿ ಬರೆಯಾಕ ಅನುಕೂಲ ಆಕೈತಿ ಸ್ನೇಹಿತರೆ. ಮರೀದಂಗ ಕಮೆಂಟ್ ಮಾಡ್ರಿ.